ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಮಹಾಲಯ ಅಮಾವಾಸ್ಯೆ ಯಾವಾಗ ಬಂದಿದೆ ಮತ್ತು ಈ ಒಂದು ಮಹಾಲಯ ಅಮಾವಾಸ್ಯೆ ದಿವಸ ವರ್ಷದ ಕೊನೆಯ ಸೂರ್ಯಗ್ರಹಣ, ಅಂದರೆ ಇದು ಕೇತುಗ್ರಸ್ತ ಸೂರ್ಯಗ್ರಹಣ ಇದೆ. ಆದರೆ ಈ ಒಂದು ಗ್ರಹಣ ನಮ್ಮ ಭಾರತ ದೇಶದಲ್ಲಿ ಕಾಣೋದಿಲ್ಲ. ಇದು ಪೆಸಿಫಿಕ್ ಮಹಾಸಾಗರ, ಅಟ್ಲಾಂಟಿಕ್ ಆ ರೀತಿಯಾದಂಥ ಬೇರೆ ದೇಶಗಳಲ್ಲಿ ಈ ಒಂದು ಗ್ರಹಣ ಸಂಪೂರ್ಣವಾಗಿ ಗೋಚರ ಆಗುತ್ತೆ. ಆದರೆ ನಮ್ಮ ಈ ಒಂದು ಭಾರತ ದೇಶದಲ್ಲಿ ಯಾವುದೇ ರೀತಿಯಾದಂಥ ಇದರ ಗೋಚರತೆ ಇರೋದಿಲ್ಲ. ಹಾಗಾಗಿ ಈ ಒಂದು ಗ್ರಹಣದ ನಿಯಮಗಳನ್ನ, ಆಚರಣೆಗಳನ್ನು ನಾವು ಮಾಡೋ ಹಾಗಿಲ್ಲ. ಮತ್ತು ಈ ಒಂದು ಮಹಾಲಯ ಅಮಾವಾಸ್ಯೆ ದಿವಸ ಪಿತೃಪಕ್ಷವನ್ನು ಆಚರಣೆ ಮಾಡುವಂಥ ಪದ್ಧತಿ ಇರೋರು ಮಹಾಲಯ ಅಮಾವಾಸ್ಯೆ ದಿವಸ ಈ ಒಂದು ಪಿತೃಪಕ್ಷವನ್ನು ಆಚರಣೆ ಮಾಡ್ತಾರೆ. ಈ ಒಂದು ಪಿತೃಪಕ್ಷದ ಆಚರಣೆಯನ್ನು ಮಹಾಲಯ ಅಮಾವಾಸ್ಯೆ ದಿವಸ ಮಾಡದೇ ಇರೋರು ಅಮಾವಾಸ್ಯೆ ತಿಥಿಗೆ ಅನುಗುಣವಾಗಿ ಅಮಾವಾಸ್ಯೆ ರೀತಿಯ ಪೂಜಾ ಪದ್ಧತಿಗಳನ್ನ ಮಾಡ್ತಾರೆ ಸ್ನೇಹಿತರೆ. ಇನ್ನು ಈ ಒಂದು ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯ ಆಗುತ್ತದೆ ಅನ್ನೋದಾದರೆ, ಮಹಾಲಯ ಅಮಾವಾಸ್ಯೆ ಬಂದು ನಮಗೆ ಭಾನುವಾರ 21ನೇ ತಾರೀಕು ರಾತ್ರಿ 12:17 ಪ್ರಾರಂಭವಾಗಿ 22ನೇ ತಾರೀಕು ಸೋಮವಾರ ಮಧ್ಯರಾತ್ರಿ 1:04 ಈ ಒಂದು ಅಮಾವಾಸ್ಯೆ ತಿಥಿ ಮುಕ್ತಾಯವಾಗುತ್ತದೆ. ಹಾಗಾಗಿ ನಾವು ಈ ಒಂದು ಅಮಾವಾಸ್ಯೆಯನ್ನು ನಾವು ಭಾನುವಾರ ದಿವಸ ಆಚರಣೆ ಮಾಡ್ತೀವಿ. ಇನ್ನು 22ನೇ ತಾರೀಕಿನಿಂದ ನಮಗೆ ನವರಾತ್ರಿ ಪ್ರಾರಂಭವಾಗುತ್ತದೆ. ಸೋಮವಾರ 22ನೇ ತಾರೀಕು ಘಟಸ್ಥಾಪನೆಯನ್ನು ಮಾಡ್ತೀವಿ ಮತ್ತು ಮೊದಲನೆಯ ದಿನ ಶೈಲಪುತ್ರಿಯ ಆರಾಧನೆಯನ್ನು ಸಹ ಮಾಡ್ತೀವಿ ಸ್ನೇಹಿತರೆ. ಹಾಗಾಗಿ ನಮಗೆ 22ನೇ ತಾರೀಕಿನಿಂದ ನವರಾತ್ರಿ ಪ್ರಾರಂಭವಾಗಿ ಈ ಒಂದು ನವರಾತ್ರಿ ಅಕ್ಟೋಬರ್ 1ನೇ ತಾರೀಕು ನಮಗೆ ಮಹಾನವಮಿ ಆಚರಣೆಯನ್ನು ಮಾಡ್ತೀವಿ. ಅಕ್ಟೋಬರ್ 2ನೇ ತಾರೀಕು ನಾವು ವಿಜಯದಶಮಿಯನ್ನು ಆಚರಣೆ ಮಾಡ್ತೀವಿ. ಈ ಒಂದು ಅವಧಿಯಲ್ಲಿ ದೇವಿಯ 9 ಅವತಾರಗಳನ್ನು ನಾವು ಪೂಜೆ ಮಾಡ್ತೀವಿ. ಅಷ್ಟೇ ಅಲ್ಲದೆ ದೇವಿಗೆ 9 ರೀತಿಯಾದಂಥ ನೈವೇದ್ಯಗಳನ್ನ ಪ್ರತಿದಿನವೂ ಒಂದೊಂದು ರೀತಿಯಾದಂಥ ನೈವೇದ್ಯವನ್ನು ಮತ್ತು ಆ ದೇವಿಗೆ ಸಂಬಂಧಿಸಿದಂಥ ಸ್ತೋತ್ರವನ್ನು ಮತ್ತು ಒಂದು ದೇವಿಗೆ ಅರ್ಪಿಸಬೇಕಾದಂಥ ಹೂಗಳನ್ನು ಸಹ 9 ಬಗೆಯ ಹೂಗಳನ್ನು 9 ದೇವಿಗೆ ನಾವು ಅರ್ಪಿಸಿ 9 ದಿನ ದೇವಿಯರನ್ನು ಪೂಜೆ ಮಾಡ್ತೀವಿ. 22ನೇ ತಾರೀಕು ಶೈಲಪುತ್ರಿ, ಸೆಪ್ಟೆಂಬರ್ 23ನೇ ತಾರೀಕು ಬ್ರಹ್ಮಚಾರಿಣಿ ಮತ್ತು ಸೆಪ್ಟೆಂಬರ್ 24ನೇ ತಾರೀಕು ಚಂದ್ರಘಂಟ, 25ನೇ ತಾರೀಕು ಕೂಷ್ಮಾಂಡ, 26ನೇ ತಾರೀಕು ಸ್ಕಂದಮಾತ, 27ನೇ ತಾರೀಕು ಕಾತ್ಯಾಯಿನಿ, 28ನೇ ತಾರೀಕು ಕಾಳರಾತ್ರಿ, 29ನೇ ತಾರೀಕು ಸಿದ್ಧಿದಾತ್ರಿ, 30ನೇ ತಾರೀಕು ದುರ್ಗಾಷ್ಟಮಿ ದಿವಸ ಮಹಾಗೌರಿಯನ್ನು ನಾವು ಆರಾಧನೆ ಮಾಡ್ತೀವಿ ಸ್ನೇಹಿತರೆ. ಈ ದೇವಿಯ 9 ರೂಪಗಳಲ್ಲಿ 9 ದಿನ 9 ರೀತಿಯಾದಂಥ ಹೂವು, 9 ರೀತಿಯಾದಂಥ ಸ್ತೋತ್ರಗಳು, 9 ರೀತಿಯಾದಂಥ ನೈವೇದ್ಯಗಳನ್ನ ಅರ್ಪಿಸಿ 9 ದಿವಸವೂ ಸಹ ನಾವು ಉಪವಾಸವನ್ನು ಸಹ ಆಚರಣೆ ಮಾಡ್ತೀವಿ. ನಾನು ಮುಂದಿನ ಒಂದು ವಿಡಿಯೋದಲ್ಲಿ ಈ ನವರಾತ್ರಿ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಯಾವ ದಿನ ಯಾವ ರೀತಿಯಾದಂಥ ನಾವು ಬಣ್ಣದ ಬಟ್ಟೆಯನ್ನು ಧರಿಸಬೇಕು, ದೇವಿಗೆ ಯಾವ ನೈವೇದ್ಯವನ್ನು ಅರ್ಪಿಸಬೇಕು, ಯಾವ ಸ್ತೋತ್ರವನ್ನು ಹೇಳಬೇಕು, ಅಷ್ಟೇ ಅಲ್ಲದೆ ಯಾವ ಹೂಗಳಿಂದ ಪೂಜೆಯನ್ನು ಮಾಡಬೇಕು, ಶೈಲಪುತ್ರಿಯ ಒಂದು ಮತ್ತು ಬ್ರಹ್ಮಚಾರಿಣಿ, ಈ ರೀತಿಯಾಗಿ ಪ್ರತಿಯೊಂದು ದೇವಿ 9 ದೇವಿಯರ ಒಂದು ಸಂಪೂರ್ಣ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ವರ್ಷದಲ್ಲಿ 2025ರ ವಿಶ್ವವಸು ನಾಮ ಸಂವತ್ಸರದಲ್ಲಿ ಈ ಒಂದು ನವರಾತ್ರಿ ತುಂಬಾ ಅತ್ಯಂತ ಶುಭ ಯೋಗದಲ್ಲಿ ಪ್ರಾರಂಭಗೊಳ್ತಿದೆ ಸ್ನೇಹಿತರೆ. ಇನ್ನು ಈ ವರ್ಷ ಯಾವ ದೇವಿಗೆ ಯಾವ ದಿನ ಯಾವ ರೀತಿಯಾದಂಥ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಬೇಕು, ಯಾವ ನೈವೇದ್ಯವನ್ನು ಅರ್ಪಿಸಬೇಕು ಮತ್ತು ಆ ದೇವಿಯ ಒಂದು ಸಂಪೂರ್ಣ ಪೌರಾಣಿಕ ಕಥೆಯನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ವಿಡಿಯೋನ ಕೊನೆ ತನಕ ನೋಡಿದಂಥ ಎಲ್ರಿಗೂ ಧನ್ಯವಾದಗಳು. ನವರಾತ್ರಿ ನಮ್ಮ ನಾಡ ಹಬ್ಬ ಸ್ನೇಹಿತರೆ. ಈ ಒಂದು ನವರಾತ್ರಿಯ ಒಂದು ಸಂಪೂರ್ಣ ಆಚರಣೆಯ ಮಾಹಿತಿಯನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆ ಎಲ್ಲ ಮಾಹಿತಿ ನಿಮಗೆ ಬಂದು ತಲುಪಬೇಕಂದ್ರೆ ನೀವಿಷ್ಟೇ ಮಾಡಬೇಕಾಗಿದ್ದು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ.